So ನಮಸ್ತೆ ಗೆಳೆಯರೇ, welcome to Believer Trader Alpha channel. ಏನಾಗ್ತಾ ಇದೆ ಮಾರ್ಕೆಟ್ ಅಲ್ಲಿ ನೋಡ್ತಿದ್ರಿ, ಗ್ಲೋಬಲಿ ಮಾರ್ಕೆಟ್ ಪಾಸಿಟಿವ್ ಆಗಿದೆ. ಈವನ್ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ positive, minimum zero point five to one percent ಹತ್ರ ಹತ್ರ. ಏಷ್ಯನ್ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಇದೆ. ಅದರ ಜೊತೆಗೆ ನಮ್ಮ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಶೋಕಾಸ್ ಮಾಡ್ತಾ ಇರೋದು ಸಾಮಾನ್ಯ ಅಲ್ಲ, ನೂರರಿಂದ ನೂರ ಐವತ್ತು ಪಾಯಿಂಟ್ಗಳ ಪಾಸಿಟಿವ್ ಅಥವಾ ಗ್ಯಾಪ್ ಅಪ್ ಓಪನ್ ಆಗುವ ಚಾನ್ಸಸ್ ಹೆವಿಯಾಗಿ ಕಾಣ್ತಾ ಇದೆ. Number one point. Number two point, F I D activity ಏನ್ ಆಗ್ತಾ ಇದೆ? ಕ್ಯಾಶ್ ಮಾರ್ಕೆಟ್ ಅಲ್ಲೂ ಸೆಲ್ ಮಾಡಿದ್ದಾರೆ ಅಂಡ್ ಡಿ ಐದವ್ರು ಬೈ ಮಾಡಿದ್ದಾರೆ. ಈ ಎರಡು ಪಾಯಿಂಟ್ ಕ್ಲಿಯರ್ ಆಗಿದೆ. ಸೊ ಇದನ್ನ ಬಿಟ್ಟ ಮೇಲೆ ಡೆರಿವೇಟಿವ್ ಡೇಟಾ ನೋಡ್ಕೋತಿದ್ರಿ. ಡೆರಿವೇಟಿವ್ ಡೇಟಾ ಪ್ರಕಾರ ಎಫ್ ಐ ದವರು ಸೆಲ್ಲಿಂಗ್ ನ ರೆಡ್ಯೂಸ್ ಮಾಡ್ಕೋತಿದ್ದಾರೆ. I repeat here, F I ದವರು selling reduce ಮಾಡ್ಕೋತಿದ್ದಾರೆ. ಅವರ ಕತೆ ಏನ್ ನಡೀತಾ ಇದೆ ನೋಡ್ಕೋಣ. ಸೊ ಸದ್ಯದ ಮಟ್ಟಿಗೆ ಎಫ್ ಐ ದವ್ರ ಪೊಸಿಷನ್ಸ್ ಈ ರೀತಿ ಇದೆ. ಸೊ ಎಫ್ ಐ ದವರು ಬೇರಿಶ್ ಇದ್ದಾರೆ, ದೋ ಪೊಸಿಷನ್ ಅಗ್ರೆಸಿವ್ನೆಸ್ ಕಡಿಮೆ ಆಗಿದೆ compare to that yesterday. So ಇವತ್ತಿನ ದಿನ ಸ್ವಲ್ಪ ಪೊಸಿಷನ್ ಸ್ಟ್ರಾಂಗ್ ಆಗಬಹುದು. ಸೊ ಕ್ಲೈಂಟ್ಸ್ ಕೂಡ ಲೈಕ್ ರೆಡ್ಯೂಸ್ಡ್ ಬುಲಿಶ್ನೆಸ್ ಕಡಿಮೆ ಮಾಡ್ಕೊಂಡಿದ್ದಾರೆ, ಮೈಟ್ ಬಿ ಪ್ರಾಫಿಟ್ ಬುಕ್ ಮಾಡ್ಕೊಂಡಿದೆ ಅಂತ ತಿಳ್ಕೊತೀನಿ. Whereas pros like smart money have shifted to with the call longs and put shorts ಆಗಿರೋದ್ರಿಂದ market looking like positive momentum here and mildly D I positive ಕೊಡ್ತಾ ಇರೋದು ಶಿಫ್ಟ್ ಕಾಣ್ತಾ ಇದೆ ಮಾರ್ಕೆಟ್ ನಲ್ಲಿ. ಸೊ ಓವರ್ ಆಲ್ ಮಾರ್ಕೆಟ್ ನಲ್ಲಿ ನೋಡ್ಕೊಂಡ್ರೆ market is turning to the positive in a derivative angle ಇಂದ ನೋಡಿದ್ರೆ ನಂಬರ್ ಒನ್ ಪಾಯಿಂಟ್. ಇದ್ರ ಜೊತೆಗೆ ನೆಕ್ಸ್ಟ್ ಪಾಯಿಂಟ್ ಏನ್ ನೋಡ್ಕೋತೀರಿ, G D R A D R. A D R ನೋಡ್ಕೊಂಡ್ರೆ except only only Infosys, all at all are positive. ಅದೊಂದೇ ಇನ್ಫೋಸಿಸ್ ಒಂದೇ minus one point four eight percent ಇದೆ, but other than this one all at all positive. Even tech ಕಂಪನಿಗಳು even in U S markets also gone positive, only Infosys is negative. So except everything, A D R just like a positive ಅಂತ ತಿಳ್ಕೊಂಡ್ರು ಅಡ್ಡಿಲ್ಲ. G D R it's also positive, zero point eight one percent in line with the Indian market. ಇವೆಲ್ಲ ಪಾಯಿಂಟ್ಗಳನ್ನ ಅರ್ಥ ಮಾಡ್ಕೊಂಡಿದ್ದೀರಿ, very nice. Okay, so next important ಏನಾಗಿದೆ, ಓಕೆ ಆಯಿಲ್ ಮಾರ್ಕೆಟ್ ಬಿದ್ದಿದೆ ನೋಡ್ಕೋತಿದ್ರಿ. What is that here? Oil market ಬಿದ್ದಿದೆ, ನಿನ್ನೆ ಸಪ್ಲೈ ಜಾಸ್ತಿ ಆಗುವ ಪಾಯಿಂಟ್ ಬಂದಿರೋದ್ರಿಂದ. ಎನಿವೇ ಇದನ್ನ ಟೆಕ್ನಿಕಲ್ ಜೊತೆ ಡಿಸ್ಕಷನ್ ಮಾಡೋಣ. ನಿನ್ನೆ ಫಂಡಮೆಂಟಲಿ ಮಾರ್ಕೆಟ್ ಸಪ್ಲೈ ಜಾಸ್ತಿ ಆಗೋದು ಬಂದಿದ್ದಕ್ಕೋಸ್ಕರ ಫಾಲ್ ಆಗ್ತಾ ಇದೆ. ಸೊ ಆಸ್ ಆಫ್ ನಾವು ನಿಮ್ಗೆ ಏನ್ ಕಾಣುತ್ತೆ, ಪಿಯರ್ಸಿಂಗ್ ಪ್ಯಾಟರ್ನ್ ತರ ಕಾಣ್ತಾ ಇದೆ. ಎಸ್, ಮಾರ್ಕೆಟ್ ಈಗ ಲೋನು ಬ್ರೇಕ್ ಆಗಿದೆ. ಸೊ ಇನ್ ಕೇಸ್ ಇದನ್ನ ಕಂಟಿನ್ಯೂ ಮಾಡ್ತಾ ಇದ್ರೆ ಅರವತ್ಮೂರು ಪಾಯಿಂಟ್ ಫೈವ್ ಸಿಕ್ಸ್ ಕೆಳಗಡೆ ಸೊ ಕಂಟಿನ್ಯೂ ಮಾಡಬಹುದು ಅರವತ್ತೆರಡುವರೆಗೂ. ಸೊ ಸಪ್ಲೈನೇ ಆ ರೀತಿ ಬಂದಿದೆ. ಎಕನಾಮಿಕ್ ಕ್ಯಾಲೆಂಡರ್ನ ಹೋಗಿ ನೋಡಿದ್ರೆ ನಿಮ್ಗೆ ಈಸಿಲಿ ಅರ್ಥ ಆಗತ್ತೆ. Go and see here, this is economic calendar data. ಪ್ರತಿ ವಾರ ನೀವು ಇದನ್ನ ನೋಡ್ತಾನೆ ಇರಬೇಕು, ಡೈಲಿ is important. ಈ ವಾರ ಏನೇನು ಬಂದಿದೆ ನೋಡ್ಕೊಳ್ಳಿ, then you can easily understand the system here. So next important, ನಾಳೆ ಅಥವಾ ಇವತ್ತು ಗುರುವಾರ ಬರ್ತಾ ಇದೆ, ಇನ್ನು ಜಾಬ್ಲೆಸ್ ಕ್ಲೇಮ್ಸ್ ಡೇಟಾ ಬರ್ತಾ ಇದೆ, S and P global services P M I ಕೂಡ ಬರ್ತಾ ಇದೆ. ಸೊ let see ಏನಾಗುತ್ತೆ ಅಂತ ನೋಡೋಣ. ಅದರ ಬೇಸಿಸ್ ಮೇಲೆ ನಾವು ಪೊಸಿಷನ್ಸ್ ತಗೊಳ್ಳಿಕ್ ಟ್ರೈ ಮಾಡೋಣ. ಸೊ ಇದು ಬಿಡೋಣ. Next market over all summary angle ಇಂದ ನೋಡ್ಕೊಳ್ಳಿಕ್ ಶುರು ಮಾಡೋಣ.
Let's see overall summary. So first of all, first G S T reform ನ ಫೋಕಸ್ ಮಾಡೋಣ. ಯಾಕಪ್ಪ ಅಂದ್ರೆ ಈ ನಾಲ್ಕು ಸ್ಲ್ಯಾಬ್ಸ್ ಇಂದ ಎರಡು ಸ್ಲ್ಯಾಬ್ ಶಿಫ್ಟ್ ಆಗಿದೆ, ಐದು ಮತ್ತು ಹದಿನೆಂಟು ಪರ್ಸೆಂಟ್ ವೆರಿ ಗುಡ್. ಓಕೆ, ಅದ್ರ ಜೊತೆಗೆ ಇನ್ನೊಂದು ಡಿಮೆರಿಟ್ ಇದೆ, ಲೈಕ್ ಸಿನ್ ಗುಡ್ಸ್ ಅಂದ್ರೆ ಸಿಗರೇಟು, ಗುಟ್ಕಾ ಅಥವಾ even high end luxury okay items ಗಳ ಮೇಲೆ ಫೋರ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಜಿ ಎಸ್ ಟಿ ಹಾಕ್ತಿದಾರೆ. ಒಳ್ಳೇದೆ, ನಾವ್ ಯಾರು ತಗೊಳ್ಳೋರಿದ್ದೀವಿ, ಸಿಗರೇಟು ಗುಟ್ಕಾ ಮಾಡೋರಿದ್ದೀವಿ ಅಥವಾ ಲಕ್ಸುರಿ ಪ್ರಾಡಕ್ಟ್ಸ್ ತಗೊಳ್ತಾ ಇದೀವಿ. ಸೊ ಬಟ್ ಲೋವರ್ ಕನ್ಸ್ಯೂಮರ್ಗಳಿಗೆ so most of the things ಗಳು ಈಗ ಲೋ ಜಿ ಎಸ್ ಟಿ ಅಥವಾ ಜೀರೋ ಜಿ ಎಸ್ ಟಿ ಆಗಿದೆ. ನೋಡ್ಕೋತೀರಿ, zero G S T like from milk products ಆಗ್ಲಿ, ಪನೀರ್ ಆಗ್ಲಿ, ಓಕೆ, ರೋಟಿ, ಪರಾಟ ಇವೆಲ್ಲ ನೀವು ರೆಸ್ಟೋರೆಂಟ್ ಹೋಗ್ತಿ ಹೋಗ್ತಿದ್ರಲ್ಲ, ಇನ್ಮೇಲೆ ಜಿ ಎಸ್ ಟಿ ಹಚ್ಲಿ ನೋಡೋಣ, ರೈಟ್? ಓಕೆ, ಅವೆಲ್ಲ ಆಯ್ತು. ಅದು ಎಫ್ ಎಂ ಸಿ ಸ್ಟಾಕ್ಸ್ಗಳು ಕೂಡ ಬೆನಿಫಿಷರಿ ಆಗಿದೆ, specially H U L, Dabur, Marico, Nestle, I T C ಕನ್ಸ್ಯೂಮರ್ಗಳು. So they are a main beneficiary ಆಗಿದ್ರೆ ಆ ಸ್ಟಾಕ್ಸ್ಗಳ ಮೇಲೆ ನೀವು ಫೋಕಸ್ ಮಾಡ್ತೀರಿ. ವೆರ್ಸ್ I T C ನೋಡ್ಕೋತಿದ್ರಿ, the cigarettes, okay, neutral because it's a sin goods, because cigarettes contents ಅವರು ಡೆವಲಪ್ ಮಾಡ್ತಾರೆ, main brand I T C. And anyway, main ಇದು ಇಫೆಕ್ಟಿವ್ ಆಗ್ತಾ ಇರೋದು ಇಪ್ಪತ್ತೆರಡು ಸೆಪ್ಟೆಂಬರ್ ಇಂದ, ನವರಾತ್ರಿ ಶುರು ಆದ ಮೇಲೆ ಶುರು ಆಗತ್ತೆ. ಅಂಡ್ let see ಯಾವ ರೀತಿ ದೊಡ್ಡ ಜಾತ್ರೆ ಇವತ್ತು ಮಾರ್ಕೆಟ್ ಓಪನ್ ಮಾಡುತ್ತೆ ಅಂತೇಳಿ. ಸೊ ಇದು ಫೋಕಸ್ ಆಯ್ತು ಟೋಟಲಿ. ಅಂಡ್ ಟೋಟಲಿ ಏಷ್ಯನ್ ಮತ್ತೆ ಯು ಎಸ್ ಮಾರ್ಕೆಟ್ಸ್ ನ ಫೋಕಸ್ ಮಾಡ್ಕೊಂಡು ನೋಡ್ತಾ ಇದ್ರೆ all at all positive. And even global bond markets long term ಇಲ್ಲಿ ರೈಸ್ ಆಗಿದ್ರು ಕೂಡ ಜಪಾನ್ is positive ಆಗಿದೆ, ಟಾಪಿಕ್ಸ್ ಪಾಸಿಟಿವ್ ಆಗಿದೆ, over night even tech street ಕೂಡ, ವಾಲ್ ಸ್ಟ್ರೀಟ್ ಕೂಡ ಪಾಸಿಟಿವ್ ಆಗಿದೆ. ಯು ಎಸ್ ನೋಡ್ಕೋತೀರಿ, around Nasdaq one percent positive and alpha led like Google stock, okay, optimism after anti trust ruling ನಡೀತಾ ಇದೆ ಅಲ್ಲಿ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ, ಇನ್ನೊಂದು ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. And S and P five hundred zero point five percent, Dow Jones okay okay level ಇದೆ. So U S bond treasury ಇಲ್ಲಿ ಇಂಪಾರ್ಟೆಂಟ್ ಇದೆ. ಇದ್ರ ಬಗ್ಗೆ ನಾನು ನಿನ್ನೆ ಕೇಳಿದ್ದೆ, ಬಾಂಡ್ ಈಲ್ಡ್ ಬಗ್ಗೆ ಎಷ್ಟು ಜನರಿಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿ. ಈಗಲೂ ಕೂಡ ಕೇಳ್ತಾ ಇದ್ದೀನಿ, ಬಾಂಡ್ ಈಲ್ಡ್ ಬಗ್ಗೆ ಎಷ್ಟು ಜನರಿಗೆ ಇಂಟ್ರೆಸ್ಟ್ ಇದೆ, ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಟೆಲಿಗ್ರಾಮ್ ಅಲ್ಲಿ ಕೂಡ ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಓವರ್ ಆಲ್ ಮಾರ್ಕೆಟ್ ನಿಮ್ಗೆ ಏನ್ ಶೋಕಸ್ ಮಾಡ್ತಾ ಇದೆ, ಇವತ್ತು ಪಾಸಿಟಿವ್ ಅಥವಾ gap up of hundred and fifty points. ಯಾರು ಕಾಲ್ ಕ್ಯಾರಿ ಮಾಡಿದಿರಲ್ಲ, by understanding the powerful candle close, ಇದನ್ನ ಹೈಯರ್ ಲೋ ಅಂತ ತಿಳ್ಕೊಂಡು ಮಾರ್ಕೆಟ್ ನಿಮಗೆ twenty four seven forty five ದಿಂದ ಲಾಜಿಕಲ್ ನೂರ ಐವತ್ತು ಪಾಯಿಂಟ್ ಅಂದ್ರೆ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗುವ ಚಾನ್ಸಸ್ ಕಾಣ್ತಾ ಇದೆ. So twenty four nine hundred ಎಲ್ಲಿ ಬರುತ್ತಪ್ಪ? ಇಲ್ಲಿ ಬರುತ್ತೆ. ಸೊ ನಿನ್ನೆ ಈ ಲೆವೆಲ್ ನಾವು ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಗ್ಯಾಪ್ ಅಪ್ ಆಗಿ ಇಲ್ಲಿ ಓಪನ್ ಆಗಿ ನಿಂತ್ಕೊಂಡಿದೆ. ನಿಮ್ಮ ಫಸ್ಟ್ ಆಯ್ಕೆ ಪ್ರಾಫಿಟ್ ಬುಕಿಂಗ್ ಆಗಿರುತ್ತೆ. ಸೊ ಮಾರ್ಕೆಟ್ ಸ್ಲೋಲಿ ಮೇಲೆಗಡೆ ಹೋದ್ರು ಕೂಡ ಲುಕ್ ಏನ್ ಮಾಡತ್ತೆ ಅಂದ್ರೆ slowly even G S T ಲೈಕ್ ಅನೌನ್ಸ್ಮೆಂಟ್ ಮಾಡದ್ಮೇಲೆ ಹ್ಯೂಜ್ ಗ್ಯಾಪ್ ಅಪ್ ಆಗಿತ್ತು, ಬಟ್ ಕ್ಲೋಸಿಂಗ್ ಕ್ಯಾಂಡಲ್ ರೆಡ್ ಆಗಿತ್ತು. ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಮೇಲೆಗಡೆ ಬೇರೆ ವಿಷಯ, ಬಟ್ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ. ಸೊ ಅದಕ್ಕೋಸ್ಕರ ಸಡನ್ಲಿ ನಾನು ಕಾಲ್ ಕಡೆ ಮತ್ತೆ ಬೈ ಮಾಡ್ತೀನಿ, ಇಪ್ಪತ್ತೈದು ಸಾವಿರ ಟಾರ್ಗೆಟ್ ಮಾಡ್ತೀನಿ ಅಂತ ಅನ್ನೋದಿಲ್ಲ. ಬಟ್ ಸ್ಲೋಲಿ ಹೋಗ್ಬೋದು. ಅದನ್ನ ನೀವು ವಿಕ್ಸ್ ಡೌನ್ ಆದ್ರೆ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಕೇರ್ಫುಲಿ ಇದನ್ನ ಎಕ್ಸಿಕ್ಯೂಟ್ ಮಾಡೋದು ಇಂಪಾರ್ಟೆಂಟ್ ಇದೆ. ಸೊ ಅದನ್ನ ಚೇಂಜಸ್ ಇರುತ್ತೆ. ಅದನ್ನ ನಾನು ಮಾರ್ಕೆಟ್ ಓಪನ್ ಆದ್ಮೇಲೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ಲಿಕ್ಕೆ ನೋಡ್ತೀನಿ. Let's see the gold here. Gold ಅನ್ನು ನೋಡ್ಕೋತಿದ್ರಿ, ಸ್ವಲ್ಪ ರಿಲೀಫ್ ತಗೊಳ್ತಾ ಇದೆ. ಆಫ್ಟರ್ this complete breakout ನೋಡ್ಕೋತಿದ್ರಿ, ascending triangle. ಈಗ ಮಾರ್ಕೆಟ್ ರಿಲೀಫ್ ತಗೋತಾ ಇದೆ, ಒಂದ್ ಪುಲ್ ಬ್ಯಾಕ್ ಬರುತ್ತೆ ಸರ್, ಹಂಗೆ ಕಂಟಿನ್ಯೂ ಹೋಗ್ಲಿಕ್ಕೆ ಆಗತ್ತಾ? Look here. So ಇದನ್ನ ಶಾರ್ಟ್ ಟರ್ಮ್ ಆಂಗಲ್ ಇಂದ ಚೆಕ್ ಮಾಡಿದ್ರೆ ಲೈಕ್ ಒಂದು ಎರಡು ಮೂರು ಟ್ರೆಂಡ್ ಲೈನ್ ಹತ್ತರ ಹತ್ತರ ಬರುವ ಚಾನ್ಸ್ ಇದೆ. ಯಾವ್ದಪ್ಪ, ಅದ್ರ ಜೊತೆ ಸಪೋರ್ಟ್ ಕೂಡ ಇದೆ. Okay, that is exactly could be around three thousand five hundred and forty. Okay, ಇಲ್ಲಿ ಬಂದ್ಮೇಲೆ ಆಬ್ವಿಯಸ್ಲಿ ಇಲ್ಲಿ ಬರ್ತಾನೆ ಇದೆ. ಇಲ್ಲಿ ಸ್ಟ್ರಕ್ಚರ್ ಶೋಕಾಸ್ ಮಾಡಿ ಬೈ ಮಾಡ್ತಾ ಇದ್ರೆ yes, it will again go upside. Fail ಆದ್ರೆ ಕಾಣ್ತಾ ಇದೆ next level support, that is three thousand five hundred. ಬೀಳ್ಲಿ ಅಂತ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡೋಣ, because gold is very costly outside ನಾವು. ಓಕೆ, ಸೊ ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಿ, A D R G D R ನೋಡ್ಕೊಂಡಿದ್ದೀರಿ, economic calendar ನೋಡ್ಕೊಂಡಿದ್ದೀರಿ, and total over all market ಸಮರಿನ ಒಂದು ರೌಂಡ್ ಅಪ್ ನೋಡ್ಬಿಡೋಣ. Then we are done here. So pre market ಸಮರಿಯಲ್ಲಿ ನೋಡಿದ್ರೆ markets look like very very positive here. Heavy gap up open ಆಗೋ ಚಾನ್ಸ್ ಇದೆ. ನಿಮ್ಗೆ ಕಾಣ್ತಾ ಇದೆ ಕಣ್ ಮುಂದೆ ಟ್ವೆಂಟಿ ಫೋರ್ ಏಟ್ ಫಿಫ್ಟಿ ಅಥವಾ ನೈನ್ ಹಂಡ್ರೆಡ್ ಹತ್ರ ಓಪನ್ ಆಗುತ್ತೆ. ಸೊ ಯೂಶಲಿ ಮಾರ್ಕೆಟ್ ಎದ್ದು ಕೂಡಲೇ ಈ ರೀತಿ ಗ್ಯಾಪ್ ಅಪ್ ಆದ್ರೆ ದೊಡ್ಡ ರೆಡ್ ಕ್ಯಾಂಡಲ್ ಆಗಿರುತ್ತೆ. ಅಬ್ಸರ್ವ್ ಮಾಡ್ಕೊಂಡು ಚೆನ್ನಾಗಿರೋ ಪೊಸಿಷನ್ಸ್ ನ ಮಾಡ್ಕೊಳ್ತೀರಿ. ಸೊ ಏನೋ ಚೇಂಜಸ್ ಇದ್ರು ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಆಗೇ ಆಗತ್ತೆ. ನೀವು ಇನ್ ಕೇಸ್ ಏನೋ ಡೌಟ್ಸ್ ಇದ್ರೆ ಅದನ್ನ ಕಮೆಂಟ್ ಅಲ್ಲಿ ಹಾಕ್ತೀರಿ, ಯಾವುದೇ ಸ್ಟಾಕ್ ಅನಾಲಿಸಿಸ್ ಬಗ್ಗೆ ಅಥವಾ ಮತ್ತೇನಾದ್ರೂ ಇದ್ರೆ ಡಿಸ್ಕಷನ್ ಕಂಪ್ಲೀಟ್ ಮಾಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.